ಆಗಸ್ಟ್ 2025 ಧನುರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನು ಮಾಡಿ. ವೀಕ್ಷಕರೇ, ಆಗಸ್ಟ್ 2025 ಈ ತಿಂಗಳಲ್ಲಿ ಧನುರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಆಗಸ್ಟ್ 2025ರ ತಿಂಗಳು ಧನುರಾಶಿಯವರಿಗೆ ಅವಕಾಶಗಳು, ಪರಿವರ್ತನೆ ಮತ್ತು ಆತ್ಮಾವಲೋಕನದ ಸಮಯವಾಗಿದೆ. ಈ ತಿಂಗಳಲ್ಲಿ ನೀವು ಹೊಸ ಯೋಜನೆಗಳನ್ನು ಕೈಗೊಳ್ಳಲು, ದೀರ್ಘಾವಧಿಯ ಗುರಿಗಳನ್ನು ಸಾಧಿಸಲು ಮತ್ತು ನಿಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆಗಳನ್ನು ತರಲು ಸಜ್ಜಾಗುತ್ತೀರಿ. ಈ ವೇಳೆಗೆ ನಿಮ್ಮ ರಾಶಿಯಲ್ಲಿ ಇರುವ ಮಂಗಳ ಗ್ರಹವು ನಿಮಗೆ ಅಪಾರ ಶಕ್ತಿ ಮತ್ತು ಚೈತನ್ಯವನ್ನು ನೀಡುತ್ತದೆ. ಈ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಸಿಕೊಂಡರೆ ನೀವು ಯಾವುದೇ ಅಡೆತಡೆಗಳನ್ನು ಯಶಸ್ಸಿನಲ್ಲಿ ಪರಿವರ್ತಿಸಬಲ್ಲಿರಿ. ಆದರೆ ಈ ಶಕ್ತಿಯು ಅತಿಯಾದಾಗ ಅಹಂಕಾರ, ಅನಗತ್ಯ ಹಠ ಅಥವಾ ಇತರರೊಂದಿಗೆ ಘರ್ಷಣೆಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಈ ತಿಂಗಳಲ್ಲಿ ನಿಮ್ಮ ಶಕ್ತಿಯನ್ನು ಆಂತರಿಕವಾಗಿ ನಿಯಂತ್ರಿಸುವುದು ಮತ್ತು ಸಮತೋಲನ ಕಾಯ್ದುಕೊಳ್ಳುವುದು ಅತ್ಯಗತ್ಯ. ವೀಕ್ಷಕರೇ, ನಿಮ್ಮ ಗ್ರಹಗತಿಗಳ ವಿಚಾರಕ್ಕೆ ಬಂದರೆ ಈ ತಿಂಗಳಲ್ಲಿ ಶನಿದೇವರು ನಿಮ್ಮ 10ನೇ ಕರ್ಮಭಾವದಲ್ಲಿ ಸ್ಥಿತನಾಗಿದ್ದು ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಗತಿಯನ್ನು ಸೂಚಿಸುತ್ತಾನೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲಿತಾಂಶಗಳು ದೊರೆಯುವ ಸಾಧ್ಯತೆಗಳಿವೆ. ಹಿರಿಯ ಅಧಿಕಾರಿಗಳು ಅಥವಾ ಅನುಭವಿಗಳಿಂದ ಬೆಂಬಲ ದೊರೆಯಬಹುದು. ಬೃಹಸ್ಪತಿಯು ನಿಮ್ಮ ರಾಶಿಯಲ್ಲಿದ್ದು ನಿಮ್ಮ ಜ್ಞಾನ, ಬುದ್ಧಿವಂತಿಕೆ ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ಹೆಚ್ಚಿಸುತ್ತಾನೆ. ಹೊಸ ಕೌಶಲ್ಯಗಳನ್ನು ಕಲಿಯಲು ಅಥವಾ ಆಧ್ಯಾತ್ಮಿಕ ಅಧ್ಯಯನಕ್ಕೆ ಇದು ಉತ್ತಮ ಸಮಯ. ಸೂರ್ಯನು ತಿಂಗಳ ಮೊದಲ ಭಾಗದಲ್ಲಿ ನಿಮ್ಮ 8ನೇ ಭಾವದಲ್ಲಿದ್ದು ಆಂತರಿಕ ಪರಿವರ್ತನೆ ಮತ್ತು ಸಂಶೋಧನೆಯ ಕಡೆಗೆ ನಿಮ್ಮ ಗಮನ ಸೆಳೆಯುತ್ತಾನೆ. ಆಗಸ್ಟ್ 16ರ ನಂತರ ಸೂರ್ಯನು ಸಿಂಹರಾಶಿಗೆ ಪ್ರವೇಶಿಸಿ ನಿಮ್ಮ 9ನೇ ಭಾಗ್ಯ ಭಾವದ ಮೂಲಕ ಧಾರ್ಮಿಕ ಚಟುವಟಿಕೆಗಳು, ದೂರ ಪ್ರಯಾಣ ಮತ್ತು ಉನ್ನತ ಶಿಕ್ಷಣಕ್ಕೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸುತ್ತಾನೆ. ಬುಧನು ಕೂಡ ಸಿಂಹದಲ್ಲಿ ಇರುವುದರಿಂದ ನಿಮ್ಮ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಮತ್ತು ವಿಶ್ಲೇಷಣಾತ್ಮಕ ಸಾಮರ್ಥ್ಯ ಹೆಚ್ಚುತ್ತದೆ. ಮಂಗಳನು ನಿಮ್ಮ ರಾಶಿಯಲ್ಲಿಯೇ ಇರುವುದರಿಂದ ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಇದು ಹೊಸ ಸಾಹಸಗಳಿಗೆ ಕೈ ಹಾಕಲು, ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸೂಕ್ತ ಸಮಯ. ಆದರೆ ರಾಹು ನಿಮ್ಮ 5ನೇ ಪುತ್ರ ಭಾವದಲ್ಲಿರುವುದರಿಂದ ಪ್ರೀತಿ ಸಂಬಂಧಗಳು ಅಥವಾ ಮಕ್ಕಳ ವಿಚಾರದಲ್ಲಿ ಕೆಲವು ಗೊಂದಲಗಳು ಉಂಟಾಗಬಹುದು. ಆತುರದ ನಿರ್ಧಾರಗಳಿಂದ ದೂರವಿರಿ. ಸಂಯಮ ಮತ್ತು ವಿವೇಚನೆಯಿಂದ ವರ್ತಿಸುವುದು ಯಶಸ್ಸಿಗೆ ಮುಖ್ಯವಾಗಿದೆ. ಮತ್ತೆ ವೀಕ್ಷಕರೇ, ಆಗಸ್ಟ್ ತಿಂಗಳಲ್ಲಿ ಧನುರಾಶಿಯವರ ಕೆಲಸದ ವಿಚಾರದ ಬಗ್ಗೆ ನೋಡಿದರೆ ಆಗಸ್ಟ್ ತಿಂಗಳಲ್ಲಿ ಧನುರಾಶಿಯವರು ಉದ್ಯೋಗ ಕ್ಷೇತ್ರದಲ್ಲಿ ಸ್ಪರ್ಧೆ, ಸವಾಲುಗಳು ಮತ್ತು ನವೀನ ಅವಕಾಶಗಳ ಮಿಶ್ರಣವನ್ನು ಎದುರಿಸಬೇಕಾಗಬಹುದು. ಮಂಗಳನ ಪ್ರಭಾವದಿಂದ ನಿಮ್ಮಲ್ಲಿ ಕಾರ್ಯಕ್ಷಮತೆ ಹೆಚ್ಚುತ್ತದೆ ಮತ್ತು ನೀವು ಹೆಚ್ಚು ಜವಾಬ್ದಾರಿಗಳನ್ನು ನಿಭಾಯಿಸಲು ಸಮರ್ಥರಾಗುತ್ತೀರಿ. ಈ ಸಮಯದಲ್ಲಿ ನಿಮ್ಮ ನಾಯಕತ್ವ ಗುಣಗಳು ಮತ್ತು ಸಂಘಟನಾತ್ಮಕ ಸಾಮರ್ಥ್ಯಗಳು ನಿಮಗೆ ಉತ್ತಮ ಸ್ಥಾನಮಾನವನ್ನು ತಂದುಕೊಡಬಹುದು. ಬಡ್ತಿ ಅಥವಾ ಪ್ರಗತಿಗಾಗಿ ಎದುರು ನೋಡುತ್ತಿರುವವರಿಗೆ ಈ ತಿಂಗಳು ಕೆಲವು ಸ್ಪಷ್ಟತೆಗಳು ದೊರೆಯುವ ಸಾಧ್ಯತೆ ಇದೆ. ಮಧ್ಯಮ ಹಂತದ ಉದ್ಯೋಗಿಗಳಿಗೆ ಹೊಸ ಯೋಜನೆಗಳ ನೇತೃತ್ವ ವಹಿಸುವ ಅವಕಾಶ ದೊರೆಯಬಹುದು. ಕೆಲವರಿಗೆ ವರ್ಗಾವಣೆ ಅಥವಾ ವಿಭಾಗ ಬದಲಾವಣೆ ಸಂಭವಿಸಬಹುದು. ದೀರ್ಘಕಾಲ ಒಂದೇ ಕಂಪನಿಯಲ್ಲಿ ಸೇವೆ ಸಲ್ಲಿಸುತ್ತಿರುವವರಿಗೆ ಮೇಲಧಿಕಾರಿಗಳ ವಿಶ್ವಾಸ ಹೆಚ್ಚುತ್ತದೆ. ತರಬೇತಿ ಕಾರ್ಯಕ್ರಮಗಳು, ಅಧಿಕೃತ ಭೇಟಿಗಳು ಅಥವಾ ಕಾರ್ಯಾಗಾರಗಳ ಮೂಲಕ ನಿಮ್ಮ ವೃತ್ತಿಪರ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳಲು ಇದು ಸೂಕ್ತ ಸಮಯ. ಸಹೋದ್ಯೋಗಿಗಳೊಂದಿಗೆ ಸಹಕಾರ ಮತ್ತು ಉತ್ತಮ ಸಂವಹನವು ಪ್ರಗತಿಗೆ ಸಹಕಾರಿ. ತಿಂಗಳ ಮಧ್ಯಭಾಗದಲ್ಲಿ ವಿದೇಶದಲ್ಲಿ ಅಥವಾ ದೂರದ ಸ್ಥಳಗಳಲ್ಲಿ ಉದ್ಯೋಗಾವಕಾಶಗಳ ಕುರಿತು ಗಂಭೀರ ಚರ್ಚೆಗಳು ನಡೆಯಬಹುದು. ಮತ್ತೆ ವ್ಯಾಪಾರಸ್ಥರದ ಬಗ್ಗೆ ನೋಡಿದರೆ, ವ್ಯಾಪಾರ ಕ್ಷೇತ್ರದಲ್ಲಿ ಆಗಸ್ಟ್ 2025 ಧನು ರಾಶಿಯವರಿಗೆ ಹೊಸ ಬೆಳವಣಿಗೆಗಳು ಮತ್ತು ಕ್ರಿಯಾತ್ಮಕ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವ ಸಮಯವಾಗಿದೆ. ಶನಿಯ ಸ್ಥಾನವು ನಿಮ್ಮ ವ್ಯಾಪಾರ ತಂತ್ರಗಳನ್ನು ಪುನರ್ ಪರಿಶೀಲಿಸಲು ಮತ್ತು ದೀರ್ಘಾವಧಿಯ ಯೋಜನೆಗಳನ್ನು ರೂಪಿಸಲು ಒತ್ತಾಯಿಸುತ್ತದೆ. ಆದರೆ ಬೃಹಸ್ಪತಿಯ ಪ್ರಭಾವದಿಂದ ದೀರ್ಘಕಾಲಿಕ ಲಾಭಕ್ಕೆ ಮಾರ್ಗಗಳು ತೆರೆಯುತ್ತವೆ. ಈ ತಿಂಗಳಲ್ಲಿ ವ್ಯಾಪಾರಿಗಳಿಗೆ ಸಾಲ, ಬಂಡವಾಳ ಹೂಡಿಕೆ ಅಥವಾ ಹೊಸ ಪಾಲುದಾರಿಕೆ ಕುರಿತು ಕೆಲವು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಉತ್ಪಾದನಾ ವಲಯ, ಕೃಷಿ ಸಂಬಂಧಿತ ಉದ್ಯಮಗಳು, ತಂತ್ರಜ್ಞಾನ ಸ್ಟಾರ್ಟ್ಅಪ್ಗಳು ಮತ್ತು ಸೇವಾ ಕ್ಷೇತ್ರಗಳಲ್ಲಿ ಹೆಚ್ಚಿನ ಚಟುವಟಿಕೆ ನಡೆಯಬಹುದು. ಗ್ರಾಹಕರ ತೃಪ್ತಿ ಮತ್ತು ಮಾರಾಟ ಹೆಚ್ಚಳ ಸಾಧ್ಯವಾದರೂ ನಿರಂತರ ಗ್ರಾಹಕ ಸೇವೆ ಮತ್ತು ಗುಣಮಟ್ಟದ ಕಾಳಜಿ ಅಗತ್ಯ. ಈ ಸಮಯದಲ್ಲಿ ಹೊಸ ಉತ್ಪನ್ನಗಳನ್ನು ಪರಿಚಯಿಸಲು ಅಥವಾ ಜಾಹೀರಾತು ಪ್ರಚಾರಗಳನ್ನು ಪ್ರಾರಂಭಿಸಲು ಅನುಕೂಲಕರವಾಗಿದೆ. ಅನಿಯಂತ್ರಿತ ಖರ್ಚುಗಳು ಅಥವಾ ಸಾಹಸಗಳು ನಷ್ಟವನ್ನುಂಟು ಮಾಡಬಹುದು. ವಿಶೇಷವಾಗಿ ತಿಂಗಳ ಕೊನೆಯ ಭಾಗದಲ್ಲಿ ಎಚ್ಚರಿಕೆ ಅಗತ್ಯ. ಹಳೆಯ ವ್ಯಾಜ್ಯಗಳು ಅಥವಾ ಸಾಲ ಸಂಬಂಧಿತ ವಿಷಯಗಳು ಕಾನೂನುಬದ್ಧವಾಗಿ ಇತ್ಯರ್ಥಗೊಳ್ಳುವ ಯೋಗವಿದೆ. ವ್ಯಾಪಾರದೊಳಗೆ ಸಿಬ್ಬಂದಿ ನೇಮಕಾತಿ ಅಥವಾ ನಿರ್ವಹಣಾ ಬದಲಾವಣೆಗಳನ್ನು ಮಾಡುವುದಾದರೆ ಸರಿಯಾದ ಯೋಜನೆಯೊಂದಿಗೆ ಮುಂದುವರಿಯುವುದು ಉತ್ತಮ. ಆನ್ಲೈನ್ ವ್ಯಾಪಾರ, ರಫ್ತು ಆಮದು ವ್ಯವಹಾರಗಳಲ್ಲಿ ಹೊಸ ಅವಕಾಶಗಳು ಹೆಚ್ಚಾಗಬಹುದು. ಇದಲ್ಲದೆ ಹಳೆಯ ಸಂಪರ್ಕಗಳಿಂದ ಹೊಸ ವ್ಯಾಪಾರ ಅವಕಾಶಗಳು ಉದಯಿಸುವ ಸಮಯವಾಗಿದೆ. ಇನ್ನು ವೀಕ್ಷಕರೇ, ಈ ತಿಂಗಳು ನಿಮ್ಮ ಹಣಕಾಸಿನ ಬಗ್ಗೆ ನೋಡಿದರೆ, ಆಗಸ್ಟ್ 2025ರಲ್ಲಿ ಧನುರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಜವಾಬ್ದಾರಿ ಮತ್ತು ದೂರದೃಷ್ಟಿ ಅತ್ಯಂತ ಅಗತ್ಯ. ಬೃಹಸ್ಪತಿ ಮತ್ತು ಶನಿಯ ಪ್ರಭಾವದಿಂದ ದೀರ್ಘಕಾಲಿಕ ಹೂಡಿಕೆಗಳು ನಿಮಗೆ ಲಾಭದಾಯಕವಾಗಬಹುದು. ಆದರೆ ಅಲ್ಪಾವಧಿಯ ಮತ್ತು ಆತುರದ ನಿರ್ಧಾರಗಳು ಆರ್ಥಿಕ ತೊಂದರೆಗಳಿಗೆ ಕಾರಣವಾಗಬಹುದು. ಈ ತಿಂಗಳು ಆದಾಯದೊಂದಿಗೆ ಖರ್ಚುಗಳ ಪ್ರಮಾಣವು ಹೆಚ್ಚಾಗುವ ಸಾಧ್ಯತೆ ಇದೆ. ಆದ್ದರಿಂದ ಹಣದ ವ್ಯವಹಾರಗಳಲ್ಲಿ ವಿವೇಕ ಮತ್ತು ಸಂಯಮವು ಮುಖ್ಯ.
ಆದಾಯದ ಉತ್ತಮ ಯೋಗ ಈ ತಿಂಗಳಲ್ಲಿದೆ. ಹಿಂದಿನ ಹೂಡಿಕೆಗಳಿಂದ ಅಥವಾ ಕಠಿಣ ಪರಿಶ್ರಮದಿಂದ ಲಾಭ ದೊರೆಯಬಹುದು. ಉದ್ಯೋಗಿಗಳಿಗೆ ಬೋನಸ್ ಅಥವಾ ಹೆಚ್ಚುವರಿ ಆದಾಯದ ಅವಕಾಶಗಳು ಬರಬಹುದು. ವ್ಯಾಪಾರಿಗಳಿಗೆ ಹೊಸ ಆದೇಶಗಳು ಅಥವಾ ದೊಡ್ಡ ಪಾವತಿಗಳು ದೊರೆಯಬಹುದು. ಆದರೆ ಖರ್ಚುಗಳಲ್ಲಿ ಗರಿಷ್ಠ ಎಚ್ಚರಿಕೆ ಅಗತ್ಯ. ವಿಶೇಷವಾಗಿ ಕುಟುಂಬದ ಖರ್ಚುಗಳು, ವೈಯಕ್ತಿಕ ಸೌಂದರ್ಯ ಮತ್ತು ಮನರಂಜನಾ ಚಟುವಟಿಕೆಗಳಲ್ಲಿ ಹಣ ಅಧಿಕವಾಗಿ ಹರಿಯುವ ಸಾಧ್ಯತೆ ಇದೆ. ಪಿತೃತ್ವದ ಆಸ್ತಿ ಅಥವಾ ಹಳೆಯ ಸಾಲವನ್ನು ತೀರಿಸುವ ಕಾರ್ಯ ಯಶಸ್ವಿಯಾಗಬಹುದು. ಹೊಸ ಬಂಡವಾಳ ಹೂಡಿಕೆಗೆ ಯೋಜನೆ ಮಾಡುತ್ತಿದ್ದರೆ ಇದು ತಾತ್ಕಾಲಿಕವಾಗಿ ಕಾಯುವ ಕಾಲವಾಗಿದೆ. ಸಾಲ ತೆಗೆದುಕೊಳ್ಳುವುದಕ್ಕಿಂತಲೂ ಉಳಿತಾಯದ ಮಾರ್ಗವನ್ನು ಹುಡುಕುವುದು ಹೆಚ್ಚು ಸೂಕ್ತ. ಷೇರು ಮಾರುಕಟ್ಟೆ ಅಥವಾ ಊಹಾತ್ಮಕ ಹೂಡಿಕೆಗಳಲ್ಲಿ ತೊಂದರೆಗಳು ಸಂಭವಿಸಬಹುದು. ಆದ್ದರಿಂದ ಉತ್ತಮ ಮಾರ್ಗದರ್ಶನವಿಲ್ಲದೆ ಹೂಡಿಕೆ ಮಾಡಬೇಡಿ. ಸಹೋದರರು ಅಥವಾ ಸ್ನೇಹಿತರಿಂದ ಆರ್ಥಿಕ ಸಹಾಯ ಸಾಧ್ಯವಿದೆ, ಆದರೆ ಸಂಬಂಧಗಳು ಕೆಡದಂತೆ ಎಚ್ಚರದಿಂದಿರಿ. ಈ ತಿಂಗಳು ನಿಮ್ಮ ಹಣಕಾಸಿನ ಕೌಶಲ್ಯ ಮತ್ತು ಬಜೆಟ್ ನಿಯಂತ್ರಣವನ್ನು ಪ್ರದರ್ಶಿಸುವ ಸಮಯವಾಗಿದ್ದು, ಹಣದ ನಿರ್ವಹಣೆಯಲ್ಲಿ ಸಮತೋಲನ ಸಾಧಿಸಿದರೆ ಭವಿಷ್ಯಕ್ಕಾಗಿ ಬಲವಾದ ಆರ್ಥಿಕ ನೆಲೆಯನ್ನು ನಿರ್ಮಿಸಬಹುದು. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ವೈಯಕ್ತಿಕ ಜೀವನದ ವಿಚಾರಕ್ಕೆ ಬಂದರೆ, ಆಗಸ್ಟ್ ತಿಂಗಳು ಧನುರಾಶಿಯವರಿಗೆ ಕುಟುಂಬ ಸಂಬಂಧಗಳಲ್ಲಿ ಆತ್ಮೀಯತೆ ಮತ್ತು ತಿಳುವಳಿಕೆಯನ್ನು ಹೆಚ್ಚಿಸುವ ಸಮಯವಾಗಿದೆ. ಶನಿಯ ಪ್ರಭಾವವು ಕುಟುಂಬದ ಜವಾಬ್ದಾರಿಗಳನ್ನು ಹೆಚ್ಚಿಸಿದರೆ, ಬೃಹಸ್ಪತಿಯ ಶಕ್ತಿಯು ಮನೆಯೊಳಗಿನ ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸಲು ಪ್ರೇರಣೆ ನೀಡುತ್ತದೆ. ಹಿರಿಯರ ಮಾರ್ಗದರ್ಶನ ಮತ್ತು ಸಹಕಾರದ ಅಗತ್ಯವು ಈ ಸಮಯದಲ್ಲಿ ಹೆಚ್ಚಾಗಬಹುದು. ಭಾವನಾತ್ಮಕತೆಯ ಬದಲು ಶಾಂತಿ ಮತ್ತು ಸಮಾಧಾನದಿಂದ ವರ್ತಿಸುವುದು ಫಲಪ್ರದವಾಗಿರುತ್ತದೆ. ಈ ತಿಂಗಳಲ್ಲಿ ಕುಟುಂಬದಲ್ಲಿ ನೀವು ಪ್ರಮುಖ ಪಾತ್ರ ವಹಿಸುವ ಸಾಧ್ಯತೆ ಹೆಚ್ಚು, ಏಕೆಂದರೆ ನಿಮ್ಮ ನಿರ್ಧಾರಗಳು ಅಥವಾ ಕಾರ್ಯಗಳು ಇಡೀ ಮನೆಯ ವಾತಾವರಣದ ಮೇಲೆ ಪರಿಣಾಮ ಬೀರಬಹುದು. ಕುಟುಂಬ ಸದಸ್ಯರ ಮಧ್ಯೆ ಚರ್ಚೆಗಳು ಆಗಬಹುದು, ಆದರೆ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸಿದರೆ ಬಿಗುವನ್ನು ಶಮನಗೊಳಿಸಬಹುದು. ಹಿರಿಯರ ಆರೋಗ್ಯದ ಬಗ್ಗೆ ಕೆಲವು ಕಾಳಜಿಗಳು ಉಂಟಾಗಬಹುದು ಮತ್ತು ವೈದ್ಯಕೀಯ ಸಹಾಯ ಬೇಕಾಗಬಹುದು. ಈ ಸಮಯದಲ್ಲಿ ನಿಮ್ಮನ್ನು ಸಮರ್ಪಿಸಿಕೊಳ್ಳುವ ಮೂಲಕ ಮನೆಯ ಒಗ್ಗಟ್ಟನ್ನು ಕಾಪಾಡಬಹುದು. ವೈವಾಹಿಕ ಜೀವನದಲ್ಲಿ ಪರಸ್ಪರ ತಿಳುವಳಿಕೆ ಮತ್ತು ಆತ್ಮೀಯ ಸಂಭಾಷಣೆ ಅಗತ್ಯವಾಗಬಹುದು. ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾದರೂ ತಾಳ್ಮೆಯಿಂದ ಪರಿಹರಿಸಿದರೆ ಸಂಬಂಧ ಬಲಗೊಳ್ಳುತ್ತದೆ. ಬಂಧುಗಳ ಭೇಟಿಗಳು ಅಥವಾ ಕುಟುಂಬ ಸಭೆಗಳು ಸಂತಸದ ಕ್ಷಣಗಳನ್ನು ಉಂಟುಮಾಡಬಹುದು. ಮಕ್ಕಳ ಶಿಕ್ಷಣ ಮತ್ತು ಭವಿಷ್ಯದ ಬಗ್ಗೆ ನಿಮ್ಮ ಗಮನ ಹರಿಯುವುದು. ಇನ್ನು ನಿಮ್ಮ ರಾಶಿಯಲ್ಲಿ ವಿರಾಜಮಾನವಾಗಿರುವ ಮಂಗಳ ಗ್ರಹವು ನಿಮ್ಮ ವರ್ತನೆಯಲ್ಲಿ ಪ್ರಾಬಲ್ಯವನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಇದರಿಂದ ಸಂಬಂಧಗಳಲ್ಲಿ ಅನಗತ್ಯ ಕಿರಿಕಿರಿ ಉಂಟಾಗದಂತೆ ಎಚ್ಚರಿಕೆಯಿಂದ ವರ್ತನೆ ಅಗತ್ಯ. ಸ್ನೇಹಿತರೊಂದಿಗೆ ಉತ್ತಮ ಬಾಂಧವ್ಯವಿದ್ದರೂ ಕೆಲವೊಮ್ಮೆ ಅವರ ಮಾತುಗಳು ಮನಸ್ಸಿಗೆ ನೋವುಂಟು ಮಾಡಬಹುದು. ಪ್ರತಿಕ್ರಿಯಿಸುವ ಬದಲು ವಿಭಿನ್ನ ದೃಷ್ಟಿಕೋನದಿಂದ ನೋಡುವುದು ಶ್ರೇಷ್ಠ. ಮನೆಗೆ ಹೊಸ ಸದಸ್ಯರ ಆಗಮನ ಅಥವಾ ಆಚರಣೆಗಳು, ಹಬ್ಬಗಳು ನಿಗದಿಯಾಗಬಹುದು. ಕುಟುಂಬದೊಂದಿಗೆ ಪ್ರವಾಸ ಅಥವಾ ಸಹಜ ಮಿಲನಕ್ಕಾಗಿ ಈ ತಿಂಗಳು ಉತ್ತಮ ಕಾಲವಾಗಿದೆ. ಸಂವೇದನೆ, ಆಲಿಸುವಿಕೆ ಮತ್ತು ಸಮ್ಮುಖತೆಯ ಮೂಲಕ ನೀವು ಈ ತಿಂಗಳಲ್ಲಿ ವೈಯಕ್ತಿಕ ಸಂಬಂಧಗಳನ್ನು ಬಲಪಡಿಸಬಹುದು.
ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ ಆಗಸ್ಟ್ 2025ರ ತಿಂಗಳು ಧನು ರಾಶಿಯವರಿಗೆ ದೈಹಿಕವಾಗಿ ಚುರುಕು ಮತ್ತು ಮಂಗಳನ ಶಕ್ತಿಯಿಂದ ತುಂಬಿರಬಹುದು. ಆದರೆ ಈ ಶಕ್ತಿಯ ದುರ್ಬಳಕೆಯಿಂದ ಆಯಾಸ, ಸಣ್ಣಪುಟ್ಟ ಸಮಸ್ಯೆಗಳು ಅಥವಾ ಹಳೆಯ ಆರೋಗ್ಯ ತೊಂದರೆಗಳ ಪುನರಾವರ್ತನೆಯು ಸಂಭವಿಸಬಹುದು. ಚಂದ್ರನ ಸ್ಥಿತಿಯು ಮನಸ್ಸಿನ ಮೇಲೆ ಪ್ರಭಾವ ಬೀರುವುದರಿಂದ ಆಂತರಿಕ ಸಮತೋಲನ ಕಾಪಾಡಿಕೊಳ್ಳುವುದು ಅಗತ್ಯ. ಈ ಸಮಯದಲ್ಲಿ ಆರೋಗ್ಯ ನಿರ್ವಹಣೆಯು ಕೇವಲ ವೈದ್ಯಕೀಯವಷ್ಟೇ ಅಲ್ಲ, ಜೀವನ ಶೈಲಿಯಲ್ಲಿಯೂ ಶಿಸ್ತು ತರಬೇಕಾದ ಅವಶ್ಯಕತೆ ಇದೆ. ಈ ತಿಂಗಳಲ್ಲಿ ಜೀರ್ಣಾಂಗ ಸಂಬಂಧಿತ ಸಮಸ್ಯೆಗಳಿಗೆ ಆಮ್ಲಪಿತ್ತ, ಅಜೀರ್ಣ ಎಚ್ಚರಿಕೆ ಅಗತ್ಯ. ಅನಿಯಮಿತ ಆಹಾರ ಪದ್ಧತಿ ಅಥವಾ ಹೊರಗಿನ ಆಹಾರ ಸೇವನೆಯಿಂದ ಉಂಟಾಗುವ ತೊಂದರೆಗಳಿಗೆ ಜಾಗರೂಕರಾಗಿರಿ. ದೇಹದ ಉಷ್ಣತೆಯ ಏರಿಕೆ ಅಥವಾ ಚರ್ಮ ಸಂಬಂಧಿ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಮಂಡಿ ನೋವು, ಕೀಲು ನೋವು ಅಥವಾ ಬೆನ್ನು ನೋವಿನಿಂದ ಬಳಲುತ್ತಿರುವವರು ತಮ್ಮ ಆರೈಕೆಗೆ ಹೆಚ್ಚಿನ ಗಮನ ನೀಡಬೇಕು. ತಿಂಗಳ ಮಧ್ಯಭಾಗದಲ್ಲಿ ಉಸಿರಾಟದ ತೊಂದರೆಗಳು ಅಥವಾ ಕಾಲೋಚಿತ ಅಲರ್ಜಿಗಳು ಕಡಿಮೆಯಾಗಬಹುದು. ಸಣ್ಣಪುಟ್ಟ ಗಾಯಗಳು, ಕಾಲುಜಾರಿ ಬೀಳುವುದು ಅಥವಾ ಕೀಲುಗಳ ಒತ್ತಡದಂತಹ ಘಟನೆಗಳು ಸಾಧ್ಯವಿರುವುದರಿಂದ ದೈಹಿಕ ಚಟುವಟಿಕೆಗಳ ವೇಳೆ ಎಚ್ಚರಿಕೆ ಅಗತ್ಯ. ಈ ಸಮಯದಲ್ಲಿ ಲಘು ವ್ಯಾಯಾಮ, ಯೋಗ ಅಥವಾ ಬೆಳಗಿನ ವಾಯುವಿಹಾರದಿಂದ ದೇಹಕ್ಕೆ ಚುರುಕುತನ ಸಿಗುವುದರ ಜೊತೆಗೆ ಮನಸ್ಸಿಗೂ ನೆಮ್ಮದಿ ಸಿಗುತ್ತದೆ. ಮಾನಸಿಕವಾಗಿ ಒತ್ತಡ, ನಿರೀಕ್ಷೆಗಳ ತೀವ್ರತೆ ಅಥವಾ ವೃತ್ತಿ, ಕುಟುಂಬದ ವಿಷಯಗಳ ಆತಂಕದಿಂದಾಗಿ ನಿದ್ರಾಹೀನತೆ, ತಲೆನೋವು ಅಥವಾ ನಿರಾಸೆಯ ಭಾವನೆ ಉಂಟಾಗಬಹುದು. ಈ ಸಂದರ್ಭದಲ್ಲಿ ಆತ್ಮಾವಲೋಕನ, ಧ್ಯಾನ ಅಥವಾ ಸಂಗೀತ ಚಿಕಿತ್ಸೆಯಂತಹ ಮನಃಶಾಂತಿಕರ ಕ್ರಿಯೆಗಳು ಅನುಕೂಲಕರವಾಗುತ್ತವೆ. ಆಹಾರದಲ್ಲಿ ಹೆಚ್ಚು ಖಾರ, ಎಣ್ಣೆಯುಕ್ತ ಅಥವಾ ಅತಿಯಾದ ಬಿಸಿ, ತಣ್ಣನೆಯ ಪದಾರ್ಥಗಳನ್ನು ಮಿತಿಗೊಳಿಸುವುದು ಉತ್ತಮ. ಹೊಟ್ಟೆ, ಬೆನ್ನು ಮತ್ತು ಮೂತ್ರಾಂಗ ಸಂಬಂಧಿತ ಅಂಗಾಂಗಗಳಲ್ಲಿ ಬಳಲುವ ಲಕ್ಷಣಗಳು ಕಾಣಿಸಬಹುದು. ನೀರಿನ ಸೇವನೆ ಹೆಚ್ಚಿಸುವುದು ಅತ್ಯಗತ್ಯ. ಹಿರಿಯ ಧನು ರಾಶಿಯವರು ಪ್ರತಿದಿನ ಸಣ್ಣ ಆರೋಗ್ಯ ತಪಾಸಣೆಗೆ ಗಮನ ನೀಡುವುದು ಉತ್ತಮ. ಇದೇ ಸಮಯದಲ್ಲಿ ಹಳೆಯ ಕಾಯಿಲೆಗಳ ನಿಯಂತ್ರಣ ಅಥವಾ ಔಷಧ ಚಿಕಿತ್ಸೆ ಫಲಕಾರಿಯಾಗಿ ಸಾಗುವುದು. ಆದರೆ ಔಷಧಿಗಳನ್ನು ನಿರ್ಲಕ್ಷ್ಯ ಮಾಡಬಾರದು. ಹೊಸ ರೋಗ ಲಕ್ಷಣಗಳು ಕಾಣಿಸಿದರೆ ತಡವಿಲ್ಲದೆ ವೈದ್ಯರನ್ನು ಸಂಪರ್ಕಿಸುವುದು ಒಳಿತು. ವೀಕ್ಷಕರೇ, ನೀವು ಆಗಸ್ಟ್ ತಿಂಗಳು ಆಧ್ಯಾತ್ಮಿಕ ಬೆಳವಣಿಗೆಗೆ ಶ್ರೇಷ್ಠ ಕಾಲವಾಗಬಹುದು. ಈ ತಿಂಗಳಲ್ಲಿ ನೀವು ನಿಮ್ಮ ಆತ್ಮ ಸಾಧನೆಗೆ, ಧ್ಯಾನ ಭಾವನೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವ ಯೋಗವಿದೆ. ನಿಮ್ಮ ಒಳಗಿನ ಶಕ್ತಿ ಮತ್ತು ಶಾಂತಿಯನ್ನು ನೀವು ಗಂಭೀರವಾಗಿ ಅರಿಯುವ ಹಂತಕ್ಕೆ ಬರುತ್ತೀರಿ. ಇನ್ನೊಬ್ಬರ ಮಾತಿಗೆ ಹೆಚ್ಚು ಪರಿಣಾಮವಾಗಬಾರದು ಎಂಬ ಧಾರ್ಮಿಕ ಧೈರ್ಯ ಬೆಳೆಯಬೇಕು. ನಿಮ್ಮ ನಂಬಿಕೆಯೇ ನಿಮ್ಮ ಶಕ್ತಿಯ ಮೂಲವಾಗಿರುತ್ತದೆ. ನಿಮ್ಮ ಮನಸ್ಸು ಗಡಿಬಿಡಿಯಾದರೂ ದೇವತೆಯ ಆರಾಧನೆಯು ಅದಕ್ಕೆ ಔಷಧಿಯಾಗಬಹುದು. ಗುರುವಾರಗಳಂದು ದತ್ತಾತ್ರೇಯ ಅಥವಾ ಸಾಯಿಬಾಬಾ ಪ್ರಾರ್ಥನೆ ಮಾಡುವುದು ಶಕ್ತಿಯ ಉತ್ಥಾನಕ್ಕೆ ಕಾರಣವಾಗಬಹುದು. ಪಿತೃ ಆರಾಧನೆಗೂ ಈ ತಿಂಗಳು ಒಳ್ಳೆಯ ಕಾಲವಾಗಿದೆ. ತೊಂದರೆಗೊಳಗಾದ ಮನಸ್ಸಿಗೆ ಶನಿವಾರದಂದು ಶನಿ ದೇವರ ಧ್ಯಾನ ಹಾಗೂ ಸೇವಾ ಕಾರ್ಯಗಳು ನಿಮ್ಮ ಹೃದಯಕ್ಕೆ ನೆಮ್ಮದಿಯನ್ನು ನೀಡುತ್ತದೆ. ವೀಕ್ಷಕರೇ, ನೀವು ಪ್ರತಿ ಗುರುವಾರ ದತ್ತಾತ್ರೇಯ ದೇವರಿಗೆ ಈ ಮಂತ್ರ ಜಪನೆಯನ್ನು ಮಾಡಿ.
ಓಂ ಶ್ರೀ ಗುರುದೇವ ದತ್ತಾಯ ನಮಃ ಈ ಮಂತ್ರವನ್ನು 21 ಅಥವಾ 108 ಬಾರಿ ಪಠಿಸಬಹುದು ಮತ್ತು ಪ್ರತಿ ಶನಿವಾರ ಶನಿ ದೇವರ ಜಪವನ್ನು ಮಾಡಿ. ಓಂ ಶಂ ಶನೈಶ್ಚರಾಯ ನಮಃ ದೈಹಿಕ ಮತ್ತು ಮಾನಸಿಕ ನೆಮ್ಮದಿಗೆ ಸಹಕಾರಿ. ಬೆಳಿಗ್ಗೆ ಹಾಗೂ ಸಂಜೆ ಸಮಯ ದೇವಚಿಂತನೆಗೆ ತುಂಬಾ ಉತ್ತಮ. ಮನಃಶುದ್ಧಿಯಿಂದ ಮಾಡಿದ ಪ್ರಾರ್ಥನೆ, ದೇವರಿಗೆ ಸಮರ್ಪಣೆಯ ಮನೋಭಾವನೆ ನಿಮ್ಮ ಆಂತರಿಕ ಸ್ಥೈರ್ಯವನ್ನು ಹೆಚ್ಚು ಗಟ್ಟಿಯಾಗಿ ರೂಪಿಸುತ್ತದೆ. ಆಗಸ್ಟ್ ತಿಂಗಳು ದೇವಭಕ್ತಿ, ಕರ್ಮಶುದ್ಧಿ ಮತ್ತು ಆಧ್ಯಾತ್ಮಿಕ ಏಳಿಗೆಗೆ ಉತ್ತಮವಾಗಿದೆ. ಆತ್ಮಶಕ್ತಿ ಬೆಳೆಸಲು ಇದು ಒಂದು ಮೃದು ಹಾದಿಯಾಗಿದೆ. ತಾಳ್ಮೆ ಮತ್ತು ಭಕ್ತಿ ನಿಮ್ಮ ಬೆಳವಣಿಗೆಯ ದೀಪವಾಗಲಿ. ನಿಮ್ಮ ಅದೃಷ್ಟದ ಅಂಶಗಳು, ನಿಮ್ಮ ಶುಭ ದಿನಗಳು. ಈ ತಿಂಗಳು ಕೆಲವೊಂದು ದಿನಗಳು ದೇವಕಾರ್ಯ, ಉಪವಾಸ, ಉಪಾಸನೆ, ಗೃಹ ಪ್ರವೇಶ, ಶ್ರಾದ್ದ, ಶುಭ ಪ್ರಾರಂಭ, ವ್ಯಾಪಾರ ಒಪ್ಪಂದ ಮುಂತಾದ ಕಾರ್ಯಗಳಿಗೆ ಬಹಳ ಹೆಚ್ಚು ಉತ್ತಮವಾಗಿರುತ್ತವೆ. ಅದರಲ್ಲಿ ಆಗಸ್ಟ್ 1 ಶುಕ್ರವಾರ ಹೊಸ ಯೋಜನೆಗಳಿಗೆ ಚಾಲನೆ ನೀಡಲು, ಆರ್ಥಿಕ ವ್ಯವಹಾರಗಳಿಗೆ ಶುಭ. ಆಗಸ್ಟ್ 4 ಸೋಮವಾರ ವೈಯಕ್ತಿಕ ಸಂಬಂಧಗಳನ್ನು ಬಲಪಡಿಸಲು ಪ್ರಯಾಣಕ್ಕೆ ಉತ್ತಮ. ಆಗಸ್ಟ್ 9 ಶನಿವಾರ ಕಠಿಣ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಶನಿ ಪೂಜೆಗೆ ಉತ್ತಮ ದಿನ. ಆಗಸ್ಟ್ 14 ಗುರುವಾರ ಆಧ್ಯಾತ್ಮಿಕ ಚಿಂತನೆ, ಗುರುಪೂಜೆ, ಜ್ಞಾನಾರ್ಜನೆಗೆ ಅತ್ಯುತ್ತಮ ದಿನ. ಆಗಸ್ಟ್ 17 ಭಾನುವಾರ ಕುಟುಂಬದೊಂದಿಗೆ ಸಮಯ ಕಳೆಯಲು, ಸೃಜನಾತ್ಮಕ ಕೆಲಸಗಳಿಗೆ ಶುಭ. ಆಗಸ್ಟ್ 21 ಗುರುವಾರ ಹೊಸ ಒಪ್ಪಂದಗಳಿಗೆ, ವ್ಯಾಪಾರ ವಿಸ್ತರಣೆಗೆ ಉತ್ತಮ. ಆಗಸ್ಟ್ 25 ಸೋಮವಾರ ಪ್ರಯಾಣ, ಹೊಸ ಕೌಶಲ್ಯ ಕಲಿಕೆಗೆ ಶುಭ. ಆಗಸ್ಟ್ 30 ಶನಿವಾರ ಆಸ್ತಿ ವ್ಯವಹಾರಗಳಿಗೆ, ದೀರ್ಘಾವಧಿಯ ಯೋಜನೆಗಳಿಗೆ ಉತ್ತಮ ದಿನ. ನಿಮ್ಮ ಶುಭ ಸಮಯಗಳು, ಶುಭ ಕಾರ್ಯಗಳು, ಪೂಜಾ ಪಾಠ, ಮಂತ್ರ ಜಪ, ವ್ಯವಹಾರ ಆರಂಭಗಳಿಗೆ ಈ ಸಮಯಗಳು ಅತ್ಯಂತ ಸೂಕ್ತವಾಗಿವೆ. ಬ್ರಹ್ಮ ಮುಹೂರ್ತ ಬೆಳಗಿನ ಜಾವ 4:20ರಿಂದ ಬೆಳಗಿನ ಜಾವ 5:15. ಧ್ಯಾನ, ಜಪ, ಯೋಗ, ಆಧ್ಯಾತ್ಮಿಕ ಚಿಂತನೆಗೆ ಶ್ರೇಷ್ಠ. ಮತ್ತು ಸಂಜೆ 6:30ರಿಂದ ಬೆಳಗ್ಗೆ 7:20. ಶುಭ ಸಂಖ್ಯೆಗಳು: 3 ಗುರುಬಲ, ಜ್ಞಾನ, ಅದೃಷ್ಟ. 6 ಸಮತೋಲನ, ಸಾಮರಸ್ಯ, ಪ್ರೀತಿ. 9 ಮಂಗಳಬಲ, ಧೈರ್ಯ, ಸಿದ್ಧಿ. 12 ಆಧ್ಯಾತ್ಮಿಕ ಬೆಳವಣಿಗೆ, ಸ್ಪಷ್ಟತೆ. 21 ಹೊಸ ಆರಂಭ, ಯಶಸ್ಸು. ನಿಮ್ಮ ಅದೃಷ್ಟದ ಬಣ್ಣಗಳು: ಹಳದಿ ಬಣ್ಣ ನಿಮ್ಮ ಜ್ಞಾನ, ಅದೃಷ್ಟ ಮತ್ತು ಧನಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ನೀಲಿ ಬಣ್ಣ ಆಂತರಿಕ ಶಾಂತಿ, ಸ್ಥಿರತೆ ಮತ್ತು ವಿವೇಚನೆಗೆ ಪೂರಕ. ಕಿತ್ತಳೆ ಬಣ್ಣ ಉತ್ಸಾಹ, ಸೃಜನಶೀಲತೆ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಕಡು ಹಸಿರು, ಡಾರ್ಕ್ ಗ್ರೀನ್ ಬೆಳವಣಿಗೆ, ಸಮೃದ್ಧಿ ಮತ್ತು ಸಮತೋಲನಕ್ಕೆ ಉಪಯುಕ್ತ.
ಈ ಬಣ್ಣಗಳ ವಸ್ತ್ರ, ಕಾರ್ಯಾಲಯದ ಸುತ್ತಲಿನ ಬಣ್ಣ, ವಾಹನ ಅಥವಾ ಉಪಕರಣಗಳಲ್ಲಿ ಬಳಸುವುದು ಉತ್ಸಾಹವನ್ನು, ನೆಮ್ಮದಿಯನ್ನು ಒದಗಿಸಬಹುದು. ನೀವು ಗ್ರಹಬಲ, ನಕ್ಷತ್ರ ಸಂಚಾರದ ಪ್ರಕಾರ ದಿನಚರಿಯನ್ನು ವೈಯಕ್ತಿಕವಾಗಿ ರೂಪಿಸಬೇಕಾದರೆ ನಿಮ್ಮ ಜಾತಕದ ಪ್ರಮುಖ ಮಾಹಿತಿ ತಿಳಿಸಿ. ಶುಭ ಸಮಯಗಳಲ್ಲಿ ನೀವು ಯಾವ ಕಾರ್ಯವನ್ನು ಯೋಜಿಸುತ್ತಿದ್ದೀರಿ ಎಂಬುದನ್ನು ಸ್ಪಷ್ಟಪಡಿಸಿದರೆ ನಾನು ಅದಕ್ಕೆ ತಕ್ಕ ಸಲಹೆ ನೀಡುತ್ತೇನೆ. ವೀಕ್ಷಕರೇ, ಆಗಸ್ಟ್ 2025 ಧನುರಾಶಿಗೆ ಶಕ್ತಿಶಾಲಿ, ಅವಕಾಶಪೂರ್ಣ ಮತ್ತು ಆತ್ಮಾವಲೋಕನದ ತಿಂಗಳು. ಕಾರ್ಯ, ಹಣ, ಆರೋಗ್ಯ, ಸಂಬಂಧಗಳ ಎಲ್ಲ ಕ್ಷೇತ್ರಗಳಲ್ಲಿ ಸಮತೋಲನ ಅಗತ್ಯ. ಧೈರ್ಯ ಮತ್ತು ವಿವೇಕ ಒಂದೇ ದಾರಿಯಲ್ಲಿ ನಡೆಯಲಿ. ನಿಮ್ಮ ನಿರ್ಧಾರಗಳ ಹಿಂದೆ ಭಾವನೆಗಿಂತ ಬುದ್ಧಿವಂತಿಕೆಯೂ ಇರಲಿ. ಆಗ ಈ ತಿಂಗಳು ನಿಮ್ಮ ಜೀವಿತದಲ್ಲಿ ನವಬೆಳಕನ್ನು ತರಬಲ್ಲದು. ವೀಕ್ಷಕರೇ, ಈ ರೀತಿಯಾಗಿ ಧನುರಾಶಿಯವರ ಆಗಸ್ಟ್ ತಿಂಗಳ ಭವಿಷ್ಯ ಎಂಬುದು ಇದೆ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಸಹ ಈ ತಿಂಗಳು ಶುಭವಾಗಲಿ.